ಒಮ್ಮೆ ಒಂದು ಕಾಗೆಗೆ ತುಂಬಾ ಬಾಯಾರಿಕೆಯಾಯಿತು. ಮರದ ಮೇಲೆ ಕುಳಿತು ಎಲ್ಲಾದರೂ ನೀರು ಸಿಗುವುದೇ ಎಂದು ಸುತ್ತಲೂ ನೋಡಿತು. ಎಲ್ಲೂ ನೀರು ಕಾಣಲಿಲ್ಲ. ಆದರೆ ದೂರದಲ್ಲಿ ಒಂದು ಕೊಡ ಕಾಣಿಸಿತು. ಕಾಗೆ ತಕ್ಷಣ ಅದರಲ್ಲಿ ನೀರು ಇರಬಹುದು ಎಂದು ತಿಳಿದು ಅದರ ಬಳಿ ಹಾರಿ ಬಂದು ನೋಡಿತು. ಕೊಡದಲ್ಲಿ ನೀರು ತಳದಲ್ಲಿ ಸ್ವಲ್ಪ ಮಾತ್ರ ಇತ್ತು. ಅದನ್ನೇ ಕುಡಿಯಲು ಕಾಗೆ ಪ್ರಯತ್ನಿಸಿತು. ಆದರೆ ಆ ನೀರು ಅದರ ಕೊಕ್ಕಿಗೆ ಸಿಗುತ್ತಿರಲಿಲ್ಲ. ಏನು ಮಾಡುವುದು ಎಂದು ಯೋಚಿಸುತ್ತಿರಲು ಪಕ್ಕದಲ್ಲಿಯೇ ಕೆಲವು ಕಲ್ಲುಗಳು ಬಿದ್ದಿದ್ದವು. ಕಾಗೆ ತಕ್ಷಣವೇ ಒಂದೊಂದು ಕಲ್ಲನ್ನು ಕೊಕ್ಕಿನಿಂದ ಹಿಡಿದುಕೊಂಡು ಹಾಕತೊಡಗಿತು. ಸಾಕಷ್ಟು ಕಲ್ಲುಗಳನ್ನು ಆ ಕೊಡಕ್ಕೆ ಹಾಕತೊಡಗಿತು. ಆಗ ಕಲ್ಲು ಕೊಡದ ಅಡಿಯಲ್ಲಿ ಕುಳಿತು ನೀರು ಮೇಲೆ ಬರತೊಡಗಿತು. ನಂತರ ಕಾಗೆ ಮೇಲೆ ಬಂದ ನೀರನ್ನು ಕುಡಿದು ಸಂತೋಷದಿಂದ ಪುರ್ರೆಂದು ಹಾರಿಹೋಯಿತು.